ಹರಿಹರ ತಾಲೂಕು ಹೊಳೆ ಸಿರಿಗೇರಿ ಗ್ರಾಮದಲ್ಲಿರ್ತಕ್ಕಂಥ ಈ ಒಂದು ಕೆರೆಯ ದೃಶ್ಯಾವಳಿಯನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ನಮ್ಮ ಮಾಧ್ಯಮದ ಮೂಲಕ ಮಾಡ್ತಾಯಿದ್ದೀವಿ. ಕೆರೆಯ ನೈಸರ್ಗಿಕ ಸೌಂದರ್ಯಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ಈ ಕೆರೆಯ ಹೋಳನ್ನು ತೆಗೆಯಲಾಗಿದೆ. ಅಂದರೆ ಕೆರೆ ಹೋಳು ತೆಗಿಬೇಕು ಅನ್ನೋದು ಅನುಮತಿ ಪಡಿಬೇಕು, ಅನುಮತಿಯನ್ನು ಪಡೆದಿದ್ದಾರೆ. ಅಂದರೆ ರೈತ ಸಂಘಟನೆಗಳ ಒಂದು ಮನವಿಯ ಮೇಲೆ ಅನುಮತಿಯನ್ನು ನೀಡಲಾಗಿದೆ. ಯಾತಿಕ್ಕಾಗಿ ಅಂದರೆ ಕೆರೆಯಲ್ಲಿ ನೀರು ಶೇಖರಣೆ ಆದರೆ ರೈತರಿಗೆ ಅನುಕೂಲ ಆಗತ್ತೆ ಮತ್ತು ಜನ ಜಾನುವಾರುಗಳಿಗೂ ಅನುಕೂಲ ಆಗತ್ತೆ ಅನ್ನೋ ಒಂದೇ ಉದ್ದೇಶದಿಂದ ರೈತ ಸಂಘಟನೆಯವರು ನೀರಾವರಿ ಇಲಾಖೆಯವರ ಹತ್ರ ಮನವಿ ಮಾಡ್ಕೊಂಡಿರ್ತಾರೆ, ಅವರು ಅನುಮತಿಯನ್ನು ನೀಡಿರ್ತಾರೆ. ಆದರೆ ಅದ ಈ ನೀರಾವರಿ ಇಲಾಖೆಯವರು ಅನುಮತಿ ನೀಡುವಾಗ ಒಂದು ಕೆಲವೊಂದು ಷರತ್ತುಗಳನ್ನು ಸಹ ವಿಧಿಸಿರ್ತಾರೆ. ಯಾವ ರೀತಿಯಲ್ಲಿ ಹೋಳು ತೆಗಿಬೇಕು, ಆ ಹೋಳು ತೆಗೆದ ಮಣ್ಣನ್ನು ಯಾರು ಬಳಸ್ಕೊಬೇಕು, ಯಾವ ರೀತಿ ಬಳಸ್ಕೊಬೇಕು, ಮತ್ತು ಆ ಒಂದು ಯಂತ್ರಗಳ ಬಳಕೆ ಯಾವ ರೀತಿಯಲ್ಲಿ ಇರಬೇಕು, ಕೆಲ ಷರತ್ತುಗಳು ಇರ್ತವೆ. ಈ ಒಂದು ಹೊಳೆ ಸಿರಿಗೇರಿಯಲ್ಲಿ ಇರ್ತಕ್ಕಂಥ ಈ ಕೆರೆಗೆ ಒಂದು ಹೋಳು ತೆಗಿಲಿಕ್ಕೆ ಅನುಮತಿ ಇದೆ, ಆದರೆ ಷರತ್ತುಗಳನ್ನು ಉಲ್ಲಂಘನೆ ಮಾಡ್ಲಕ್ಕೆ ಮಾಡಲಾಗಿದೆ. ಅಂದರೆ ನೀರಾವರಿ ಇಲಾಖೆಯ ಷರತ್ತುಗಳನ್ನು ಉಲ್ಲಂಘಿಸಿ ನದಿಯ ನೈಸರ್ಗಿಕ ಸೌಂದರ್ಯಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ಹೋಳನ್ನು ತೆಗೆದಿದ್ದಾರೆ. ಇದ್ರ ಜೊತೆಗೆ ಮುಂದೊಂದು ದಿನ ಈ ಕೆರೆ ಏನಾದರೂ ನೀರು ತುಂಬಿಕೊಂಡ್ರೆ ಜನ ಜಾನುವಾರುಗಳಿಗೆ ಅಪಾಯವಾಗುವ ರೀತಿಯಲ್ಲಿ ಗುಂಡಿಗಳನ್ನು ತೆಗೆಯಲಾಗಿದೆ. ನೋಡಿ, ತೋರಿಸ್ತಾ ಇದ್ದೀನಿ ಯಾವ ರೀತಿಯಲ್ಲಿ ಹೋಳು ತೆಗೆದಿದ್ದಾರೆ, ಯಾವ ರೀತಿಯಲ್ಲಿ ಗುಂಡಿಗಳನ್ನು ತೆಗೆಯಲಾಗಿದೆ, ಯಾವ ರೀತಿಯಲ್ಲಿ ನದಿಯ ನೈಸರ್ಗಿಕ ಸೌಂದರ್ಯಕ್ಕೆ ಧಕ್ಕೆ ತರಲಾಗಿದೆ. ಇದರ ಸಂಪೂರ್ಣ ಹೊಣೆಯನ್ನು ನೀರಾವರಿ ಇಲಾಖೆಯೇ ಹೊರಬೇಕು. ಯಾಕೆ ಅಂದರೆ ಅವರು ಮನವಿ ಕೊಟ್ಟು ಎ ಸಿ ರೂಮಲ್ಲಿ ಕುಳಿತುಕೊಂಡ್ರೆ ಸಹ ಆಗಲ್ಲ, ಬಂದು ಸ್ಥಳ ಪರಿಶೀಲನೆ ಮಾಡಬೇಕು, ಯಾವ ರೀತಿಯಲ್ಲಿ ಹೋಳು ತೆಗಿತಿದ್ದಾರೆ ಅನ್ನೋದನ್ನ ನೋಡಬೇಕು. ಈ ಹೋಳು ತೆಗೆದಂಥ ಮಣ್ಣನ್ನು ನಿಜವಾಗಲೂ ರೈತರು ಅವರ ಜಮೀನಿಗೆ ಬಳಕೆ ಮಾಡ್ಕೊತ ಇದ್ದಾರೋ ಅಥವಾ ವಾಣಿಜ್ಯ ಉದ್ದೇಶಕ್ಕೆ ಏನಾದರೂ ಬಳಕೆ ಆಗ್ತಿದೆಯಾ ಅನ್ನೋದನ್ನು ಗಮನಿಸಬೇಕು. ಇದು ಯಾವುದನ್ನೂ ಅವ್ರು ಮಾಡಿಲ್ಲ. ಅವರು ಏನು ರೈತ ಸಂಘಟನೆಯವರು ಮನವಿ ಮಾಡಿಕೊಂಡ್ರು, ನಮ್ಮೂರಿನ ಕೆರೆ ಹೋಳು ಎತ್ತಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ಲಿಖಿತ ರೂಪದಲ್ಲಿ ಕೇಳಿದರು. ಇವರು ಲಿಖಿತ ರೂಪದಲ್ಲಿ ತೆಗೀರಿ ಅಂತೇಳಿ ಕೆಲವು ಷರತ್ತುಗಳನ್ನು ವಿಧಿಸಿ ಕೊಟ್ಟು ಕೈ ತೊಳ್ಕೊಂಡ್ರು. ಆದರೆ ಆ ಕೆರೆಯ ರಕ್ಷಣೆ, ಆ ಕೆರೆಯ ಸಂರಕ್ಷಣೆ, ಆ ಕೆರೆಯ ಸೌಂದರ್ಯ ಉಳಿಸ್ಬೇಕು ಅನ್ನೋದು ನನ್ನ ಜವಾಬ್ದಾರಿ ಅನ್ನೋದು ನೀರಾವರಿ ಇಲಾಖೆಯವರು ಮರ್ತಂತೆ ಕಾಣಿಸತ್ತೆ. ನೋಡ್ರಿ, ಇಲ್ಲಿ ತೋರಿಸ್ತಾ ಇದ್ದಿದ್ದು ಇದು ಹೊಳೆ ಸಿರಿಗೇರಿಯಲ್ಲಿರ್ತಕ್ಕಂಥ ದೊಡ್ಡದಾದ ಒಂದು ಕೆರೆ. ಇದು ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಬೇಡ ನೂರ ಒಳಗಿರ್ತಕ್ಕಂಥ ವಿಸ್ ಕೆರೆ ಇದು. ನೂರು ಎಕರೆ ಇರ್ಬೋದೇನೋ ವಿಸ್ತೀರ್ಣ.
ಸರ್ವೆ ನಂಬರ್ ನೂರ ಎಪ್ಪತ್ನಾಲ್ಕು ಅನ್ನೋ ಮಾಹಿತಿ ಮೇಲೆ ನಾನು ಮಾತಾಡ್ತಾ ಇದ್ದೇನೆ. ಅಂದರೆ ಅಧಿಕಾರಿಗಳು ಕೊಟ್ಟ ಮಾಹಿತಿ ಇದು, ಯಾಕೆಂದರೆ ನೀವು ತಪ್ಪಾಗಿ ಹೇಳಿದ್ರಿ ಅನ್ನೋದು ಆಗಬಾರ್ದು. ನೋಡಿ ಯಾವ ರೀತಿ ಯಾಕೆ ಈ ಒಂದು ದೃಶ್ಯಾವಳಿಯನ್ನು ನಾವು ಸಂಬಂಧಪಟ್ಟ ಮೇಲಧಿಕಾರಿಗಳ ಗಮನಕ್ಕೆ ತರುವಂಥ ಪ್ರಯತ್ನ ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ಈ ರೀತಿ ಹೋಳು ತೆಗೆಯೋದ್ರಿಂದ ಕೆರೆ ಅಭಿವೃದ್ಧಿ ಆಗತ್ತಾ? ಇದರಿಂದ ಜನ ಜಾನುವಾರುಗಳಿಗೆ ಅನುಕೂಲ ಆಗತ್ತಾ? ಅನುಕೂಲಕ್ಕಿಂತ ಅನಾನುಕೂಲನೇ ಜಾಸ್ತಿ ಆಗ್ತಿದೆ ಅಂದಾಗ ಆ ಕೆರೆಯ ಹೋಳನ್ನು ತೆಗೆಯೋದ್ರಲ್ಲಿ ಅರ್ಥ ಇದೆಯಾ? ಈ ಈ ರೀತಿ ಕೆರೆ ಹೋಳನ್ನು ತೆಗೀರಿ ಅಂತೇಳಿ ನೀವು ಅನುಮತಿ ಕೊಟ್ಟಿದ್ದೀರಾ? ಹಾಗಾದರೆ ಈ ಕೆರೆಯ ಹೋಳಿನ ಮಣ್ಣನ್ನು ನಿಜವಾಗ್ಲೂ ರೈತರು ತೆಗೆದುಕೊಂಡು ಹೋಗಿದ್ದಾರೆ ಕೆಲವು ರೈತರು, ಇನ್ನು ಕೆಲವರು ವಾಣಿಜ್ಯ ಉದ್ದೇಶಕ್ಕೂ ಬಳಸ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನಿಮಗೆ ಮಾಹಿತಿ ಇದೆಯಾ? ಇಲ್ಲ. ಯಾಕೆ ನೀವು ಸ್ಥಳಕ್ಕೆ ಬಂದಿಲ್ಲ, ನೋಡಿಲ್ಲ. ಈಗಾಗಲೇ ಕಂದಾಯ ಇಲಾಖೆ ಅಧಿಕಾರಿಗಳು ಸಂಬಂಧಪಟ್ಟ ನೀರಾವರಿ ಇಲಾಖೆಯವರಿಗೆ ನೋಟಿಸ್ ನೀಡಿದ್ದಾರೆ. ಯಾಕೆಂದರೆ ಸಾರ್ವಜನಿಕರ ಸ್ವತ್ತುಗಳ ರಕ್ಷಣೆ ಜವಾಬ್ದಾರಿ ಕಂದಾಯ ಇಲಾಖೆದ್ದು ಆಗಿರುತ್ತೆ. ಕಂದಾಯ ಇಲಾಖೆಯವ್ರು ಕಣ್ಮುಚ್ಕೊಂಡು ಕೂತಿಲ್ಲ. ನದಿಯ ನೈಸರ್ಗಿಕ ಸೌಂದರ್ಯಕ್ಕೆ ಧಕ್ಕೆ ಬಂದಿದೆ, ಹೋಳೆತ್ತುವಲ್ಲಿ ಅನುಸರಿಸಬೇಕಾದ ಕ್ರಮಗಳನ್ನು ಅನುಸರಿಸಿಲ್ಲ ಅನ್ನೋದವ್ರ ಗಮನಕ್ಕೆ ಬಂದಾಗ ಅವರು ನೀರಾವರಿ ಇಲಾಖೆ, ಭದ್ರಾ ನಾಲಾ ನೀರಾವರಿ ಇಲಾಖೆ ಮಲೆಬೆನ್ನೂರವರಿಗೆ ನೋಟಿಸ್ನ ನೀಡಿದ್ದಾರೆ. ಆದರೆ ಈ ಭದ್ರಾ ನಾಲಾ ನೀರಾವರಿ ನೀರಾವರಿ ಇಲಾಖೆಯಲ್ಲಿರ್ತಕ್ಕ ಈ ಭದ್ರಾ ನಾಲಾ ನೀರಾವರಿ ಮಲೆಬೆನ್ನೂರಲ್ಲಿರ್ತಕ್ಕಂಥ ಅಧಿಕಾರಿಗಳು ದರ್ಪ ಚರ್ಮ ಹೊಂದಿರತಕ್ಕಂಥ ಅಧಿಕಾರಿಗಳಾಗಿದ್ದಾರೆ. ಇವರಿಗೆ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಮಾಡಬೇಕು ಅನ್ನೋ ಇಚ್ಛೆ ಹೊಂದಿಲ್ಲ ಇವರು. ಅಂದರೆ ನದಿಯ ಸೌ ನೈಸರ್ಗಿಕ ಸೌಂದರ್ಯಕ್ಕೆ ಧಕ್ಕೆ ಬರ್ತಾ ಇದೆ, ಹೋಳೆತ್ತಲಿಕ್ಕೇನೋ ನಾವು ಅನುಮತಿ ಕೊಟ್ಟಿದ್ದೀವಿ, ಆದರೆ ಯಾವ ರೀತಿಯಲ್ಲಿ ಹೊತ್ತು ಹೋಳನ್ನು ತೆಗಿತಾ ಇದ್ದಾರೆ, ಅದು ಆ ನದಿಯನ್ನು ಯಾವ ರೀತಿಯಲ್ಲಿ ವಿರೂಪಗೊಳಿಸಿದ್ದಾರೆ, ಅಂಥವ್ರಿಗೆ ನಾವು ಯಾವ ರೀತಿಯಲ್ಲಿ ತಾಕೀತು ಮಾಡಬೇಕು ಅನ್ನೋ ಒಂದು ಮನೋಭಾವನೆ ಒಂದೇ ಇಲ್ಲ ಅವರು. ಅವರಿಗೆ ಸರ್ಕಾರದ ಸಂಬಳ ಬೇಕು, ಸರ್ಕಾರದ ಸವಲತ್ತು ಬೇಕು, ಸರ್ಕಾರದ ವಿವಿಧ ಸೌಲಭ್ಯಗಳು ಬೇಕು, ಅಷ್ಟಕ್ಕಷ್ಟೇ ಅವರು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋಂಗೆ ಕಾಣಿಸ್ತಾರೆ. ಯಾಕೆಂದರೆ ಈ ಒಂದು ನೀರಾವರಿ ಇಲಾಖೆಯಿಂದ ರೈತರಿಗೆ ಯಾವುದೇ ರೀತಿಯ ಅನುಕೂಲ ಆಗ್ತಾ ಇಲ್ಲ, ಅದು ಇಲ್ಲ. ಯಾಕೆಂದರೆ ಇಲ್ಲಿ ಕೆಲಸ ಮಾಡಬೇಕು ಅನ್ನೋ ಇಚ್ಛಾಶಕ್ತಿ ಇರಬೇಕು, ಸರ್ಕಾರದ ಕೆಲಸ ದೇವರ ಕೆಲಸ ಅನ್ನೋ ಒಂದು ಮನೋಭಾವನೆ ಹೊಂದಿರಬೇಕು. ಆಗ ಮಾತ್ರ ಈ ಒಂದು ವ್ಯವಸ್ಥೆ ಬದಲಾಗಲಿಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂದರೆ ಈ ರೀತಿ ಏನು ಈ ಒಂದು ಬೇಜವಾಬ್ದಾರಿತನ, ಒಂದು ನಿರ್ಲಕ್ಷ್ಯದಿಂದ ಈ ಕೆರೆ ಇರ್ಬೋದು, ಇತರೆ ಸಾರ್ವಜನಿಕ ಸ್ವತ್ತುಗಳು ಹಾನಿ ಆಗ್ತವೆ. ನೋಡಿ, ರೈತ ಸಂಘಟನೆಯವರ ಮನವಿ ಒಂದು ಒಳ್ಳೆಯ ಉದ್ದೇಶದಿಂದ ಇತ್ತು. ಆದರೆ ಆ ಉದ್ದೇಶ ಈಡಬೇಕು ಈಡೇರಬೇಕಾದ್ರೆ ವ್ಯವಸ್ಥಿತವಾಗಿ ಈ ಒಂದು ಕೆರೆಯ ಹೋಳನ್ನು ಎತ್ತುವಂಥ ಕೆಲಸ ಆಗಬೇಕಿತ್ತು. ಆದರೆ ಇದು ಯಾವುದೂ ಆಗಿಲ್ಲ. ಯಾವ ರೀತಿಯಲ್ಲಿ ಕೆರೆಯನ್ನು ವಿರೂಪಗೊಳಿಸಿದ್ದಾರೆ ನೋಡಿ.
ಗ್ರಾಮ ಲೆಕ್ಕಾಧಿಕಾರಿಗಳು, ಕಂದಾಯ ಇಲಾಖೆಯಲ್ಲಿರ್ತಕ್ಕಂಥ ಆ ಏನು ಅವರು ರಾಜಸ್ವ ನಿರೀಕ್ಷಕರು, ಇವರೆಲ್ಲ ಮೊ ಈಗಾಗಲೇ ನೋಟಿಸ್ ಜಾರಿ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ? ಈ ಕೆರೆಯ ನೈಸರ್ಗಿಕ ಸೌಂದರ್ಯ ಹಾಳಾಗಿದೆ, ನೀರಾವರಿ ಇಲಾಖೆ ನೀಡಿದಂಥ ಷರತ್ತುಗಳನ್ನು ಉಲ್ಲಂಘನೆ ಮಾಡಲಾಗಿದೆ ಅನ್ನೋ ಉದ್ದೇಶದಿಂದ ತಾನೇ ನಿಮಗೆ ಕೊಟ್ಟಿರೋದು. ಅದಕ್ಕೆ ಉತ್ತರ ಕೊಡಿ. ಇಲ್ಲ, ಯಾಕೆ ಕೊಡಲ್ಲ? ರೈತ ಸಂಘಟನೆಯವರ ಮನವಿ ಮೇಲೆ ನೀವು ಮ ಹೋಳೆತ್ತಲಿಕ್ಕೆ ಕೊಟ್ಟಿದ್ದೀರಾ. ನಾಳೆ ದಿನ ಇದೇ ಜಾಗದಲ್ಲಿ ನೀರಾವರಿ ಇಲಾಖೆ ಅಧಿಕಾರಿಗಳು ಬಂದು ನಿಂತ್ಕೊಂಡು ಜಿ ಪಿ ಎಸ್ ಫೋಟೋ ತೆಗೆದು ಸರ್ಕಾರದ ಅನುದಾನದಲ್ಲಿ ಹೊಳೆ ಸಿರಿಗೆರೆಯಲ್ಲಿರ್ತಕ್ಕಂಥ ಈ ಕೆರೆಯನ್ನು ಅಭಿವೃದ್ಧಿಪಡಿಸಲಾಗಿದೆ, ಹೋಳನ್ನು ತೆಗೆಯಲಾಗಿದೆ ಅಂತೇಳಿ ಬೋಗಸ್ ಬಿಲ್ಲನ್ನು ಸೃಷ್ಟಿ ಮಾಡಿ ಬಿಲ್ ಮಾಡ್ಕೊಳೋ ಸಾಧ್ಯತೆಯೂ ಇರುತ್ತೆ. ಆಗಿದಾವೆ ಇಂಥವು. ಯಾಕೆಂದರೆ ರೈತರು ತಮ್ಮ ಜಮೀನಿಗೆ ಅನುಕೂಲ ಆಗಲಿ ಅಂತೇಳಿ ಕೆರೆ ಮಣ್ಣನ್ನು ತಗೊಂಡೋಗಿರ್ತಾರೆ. ಒಂದು ರೀತಿಯಲ್ಲಿ ಕೆರೆ ಅಭಿವೃದ್ಧಿ ಆದರೆ ಊರಿನಾಗಿರ್ತಕ್ಕಂಥ ಜನ ಜಾನುವಾರುಗಳಿಗೆ ಮತ್ತು ಆಗಿದೆ, ಆಗತ್ತೆ. ಈಗಾಗಲೇ ನಾವು ಬನ್ನಿಕೋಡು ಗ್ರಾಮದ ಕೆರೆಯನ್ನು ತೋರಿಸಿದ್ವಿ. ಅಲ್ಲಿ ಅನುಮತಿ ಅದು ಏ ಯಾವ ರೀತಿಯಲ್ಲಿ ಯಾರು ಕೊಟ್ಟಿದ್ದಾರೋ ಗೊತ್ತಿಲ್ಲ. ನಾವು ಯಾಕೆ ಈ ಒಂದು ಅನುಮಾನ, ಇದು ಏನಾದರೂ ಗ್ರಾಮ ಪಂಚಾಯತಿಯರು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ, ಕೆರೆ ಸಂಜೀವಿನಿ ಯೋಜನೆ ಅಡಿಯಲ್ಲಿ, ಅಮೃತ್ ಸರೋವರ ಯೋಜನೆ ಅಡಿಯಲ್ಲಿ ಏನಾದರೂ ಹೋಳು ತೆಗ್ಸಿದಾರಾ ಅನ್ನೋದು ನೋಡೋಣ ಅಂತ ಬಂದಾಗ ರೈತ ಸಂಘಟನೆಯವರ ಮನವಿ ಮೇಲೆ ಅವರೇ ರೈತ ತಕ್ಕಂತಕ್ಕಿರ್ತದ್ದು ಅವ್ರ ಜಮೀನಿಗೆ ಅಂತ, ವಾಣಿಜ್ಯ ಉದ್ದೇಶಕ್ಕೆ ಬಳಸಂಗಿಲ್ಲ ಅನ್ನೋದಿತ್ತು. ಷರತ್ತುಗಳಿದ್ದಾವೆ, ಆ ಷರತ್ತುಗಳು ಸಂಪೂರ್ಣ ಉಲ್ಲಂಘನೆ ಆಗಿದೆ. ಇದರ ಸಂಪೂರ್ಣ ಜವಾಬ್ದಾರಿಯನ್ನು, ನೈತಿಕ ಜವಾಬ್ದಾರಿಯನ್ನು ಮಲೆಬೆನ್ನೂರು ಭದ್ರಾ ನಾಲಾ ನೀರಾವರಿ ಇಲಾಖೆಯವರು ಹೊರಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಈ ನದಿಯ, ಈ ಕೆರೆಯ ನೈಸರ್ಗಿಕ ಸೌಂದರ್ಯಕ್ಕೆ ಧಕ್ಕೆ ತಂದು ಬೇಜವಾಬ್ದಾರಿತನ ತೋರಿದಂಥ ಅಧಿಕಾರಿಗಳ ಮೇಲೆ ಸರ್ಕಾರದ ಕಾನೂನು ವ್ಯಾಪ್ತಿ ಅಡಿಯಲ್ಲಿ ಶಿಕ್ಷೆ ಆಗಬೇಕು, ಸಾರ್ವಜನಿಕರ ಸ್ವತ್ತುಗಳ ರಕ್ಷಣೆ ಆಗಬೇಕು ಅನ್ನೋದು ನಮ್ಮ Mandara News ಸುದ್ದಿವಾಹಿನಿಯ ಕಳಕಳಿಯಾಗಿದೆ. ಆ ನಿಟ್ಟಿನಲ್ಲಿ ನಾವು ಈ ಒಂದು ಸುದ್ದಿಯನ್ನು ಬಿತ್ತರಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ಇದು ಹರಿಹರ ತಾಲೂಕು ಹೊಳೆಸಿರಿಗೇರಿ ಗ್ರಾಮದಲ್ಲಿರ್ತಕ್ಕಂಥ ಒಂದು ಬೃಹತ್ ಕೆರೆಯ ಒಂದು ದೃಶ್ಯಾವಳಿಯನ್ನು ನೈಜವಾಗಿ ನಮ್ಮ ವೀಕ್ಷಕರ ಮುಂದೆ ಇರುವಂಥ ಒಂದು ಪ್ರಯತ್ನವನ್ನು ನಮ್ಮ ಮಾಧ್ಯಮದ ಮೂಲಕ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ನೀರಾವರಿ ಇಲಾಖೆ ಅಧಿಕಾರಿಗಳ ಬೇಜವಾಬ್ದಾರಿತನ ಮತ್ತು ಅವರ ನಿರ್ಲಕ್ಷ್ಯವನ್ನು ಎತ್ತಿ ತೋರಿಸುವಂಥ ಒಂದು ಪ್ರಯತ್ನವನ್ನು ಸಹ ಮಾಡಿದ್ದೀವಿ. ನೋಡಿ.